Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಒಂದಿಬ್ಬರು ಮೆಸೇಜ್ ಮಾಡಿದ್ರಿ ನಿನ್ನೆ ವಿಡಿಯೋಗೆ. ಅದು ಹಂಗೇನೆ ಏಳು ತಿಂಗಳು ತುಂಬ ಆದಮೇಲೆ ಸ್ವಲ್ಪ ಹಾಗೆ ಆಗ್ತಾ ಇರುತ್ತೆ, ಆದಷ್ಟು ರೆಸ್ಟ್ನ ಮಾಡಿ, ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂತ. ಸೊ ಏನಂದರೆ ಗೈಸ್, ಕೆಲಸ ಮಾಡಲಿಲ್ಲ ಅಂದರೆ ಫುಲ್ಲು ಕೈ ಕಾಲೆಲ್ಲ ಹಿಡ್ದಂಗೆ ಆಗ್ತಾಯಿದೆ. ಸೊ ಅದರಿಂದ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಂಗೂ ಮಾಡ್ತೀನಿ. ಆದರೂ ಒಂದೊಂದ್ಸಲ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ನೇನು ಡೆಲಿವರಿ ಹತ್ರ ಬರ್ತಾ ಇದೆ ಅಲ್ವಾ. ಆ್ಯಂಡ್ ಇವತ್ತು ಇದ್ದಕ್ಕಿದ್ದಂಗೆ ಒಂದು ಪಾರ್ಸಲ್ ಬಂತು. ಸೊ ಅದನ್ನೇ ವೀಡಿಯೋ ಮಾಡೋಣ, ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಾನು ವೀಡಿಯೋ ಮಾಡೋ ಗಂಟ ಅನ್ಬಾಕ್ಸಿಂಗ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಎಳ್ಕೊಪ್ಪಮ್ಮಿ ಒಂದು ಸೌಂಡ್ ಮಾಡ್ತಾ ಇದ್ದಾನೆ. ಎಸ್ ಗೈಸ್, ಅಪ್ಪು ಜಾಸ್ತಿ ಸೌಂಡ್ ಮಾಡ್ತಾ ಇದ್ದೆ, ಅದಕ್ಕೆ ಒಂದು ಬಿಗ್ದು ಕೂರಿಸಿದ್ದೀನಿ ಸರಿಯಾಗೆ. ಆ್ಯಂಡ್ ಏನಂದರೆ ಇದು ಪಾರ್ಸಲ್ಲು ಯಾಕ್ರಿ ನಗ್ತಾ ಇದ್ದೀರಾ? ಮತ್ತು ಏನು ಗೈಸ್ ಯಪ್ಪ, ಅದು ಕ್ಯೂರಿಯಾಸಿಟಿ ಆ್ಯಕ್ಚುಲಿ ನನಗೆ ಇರಲೇ ಇಲ್ಲ ಓಪನ್ ಮಾಡಬೇಕು ಅನ್ನೋದು. ಏನು ಇವ್ನು ಮಾಡಿದ ಕೆಲಸಕ್ಕೆ ಅದು ಓಪನ್ ಮಾಡ್ತಾ ಇರೋದು ಪಮ್ಮಿ. ನಾನು ಎಲ್ಲ ಅರ್ಧಗಿರ್ಧ ಹಾಕ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಬಿಡದೆ ಹೋದನು ಅಂದ್ಬಿಟ್ಟು ಅದು ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು.
ಹೌದಾ?
ಅಪ್ಪು ಅದು ಅನ್ಬಾಕ್ಸ್ ಮಾಡಲೇಬೇಕು, ಇಲ್ಲ ಅದು ಮಾಡೋವರೆಗೂ ನನಗೂ ಪ್ರಮೋದವ್ರಿಗೂ ಮೇಲೆ ಕಳಿಸ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಓಪನ್ ಮಾಡಿ ಓಪನ್ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ತೆಗ್ದಿದ್ದೀನಿ. ಸೊ ಅದನ್ನು ಕೇರ್ಫುಲ್ಲಾಗಿ ಪ್ರಮೋದ್ ಅವ್ರ ಕೈಲೇ ನೀಟಾಗಿ ಅದನ್ನ ಮೇಲ್ಗಡೆ ಓಪನ್ ಮಾಡಿಸಿ ಆ್ಯಂಡ್ ಹಾಗೇನೆ ಅದನ್ನು ಕ್ಲೋಸ್ ಮಾಡಬೇಕು, because ಅದು ರೀಲ್ಸ್ ವೀಡಿಯೋಗೆ ನಮಗೆ ಬೇಕು ಅದು. ಅದಕ್ಕೋಸ್ಕರ ಸರಿ ಒಂಚೂರು ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡು. ಆ್ಯಂಡ್ ಇದೇನು ಪಾರ್ಸಲ್ ಅಂತ ಯೋಚನೆ ಮಾಡ್ತಾ ಇದ್ರ, ಸೊ ಹೇಳ್ತೀನಿ ಏನಿದು ಅಂತ. ಸೊ ಇದೊಂದು ಸೀರೆ ಬಂತು ಗೈಸ್. ನನಗೆ ಫೋ ವಿಡಿಯೋ ಅದು ಸಾರಿ ಅವರು ನಮಗೆ ಕಳಿಸ್ಕೊಡ್ತಾರಲ್ಲ ಫೋಟೋಸು, ಅದರಲ್ಲಿ ನನಗೆ ಅದು ಚೆನ್ನಾಗಿದೆ ಅಂತ ಅನ್ನಿಸ್ಲೇ ಇಲ್ಲ ಅಲ್ಲ ಪಮ್ಮಿ.
ಹ್ಞೂ.
ಏ ಸೀರೆ ಏನು ಏನು ಹಿಂಗಿದೆಯಲ್ಲ ಅಂತ ಅನ್ನಿಸ್ತು. ಬಟ್ ಬಂದಾದಮೇಲೆ ನಾನು ಪ್ರಮೋದ್ ಇಬ್ಬರೂ ಶಾಕ್, ಅಷ್ಟು ಚೆನ್ನಾಗಿದೆ ಗೈಸ್ ಕ್ವಾಲಿಟಿ. ಮತ್ತು ಪ್ರಮೋದ್ ಅವ್ರ ಬ್ಲೌಸ್ ಹೊಲ್ಸ್ಕೊ ಅಂತ ಹೇಳ್ತಾಯಿದ್ರು. ಬ್ಲೌಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಮೈಸೂರು ಸಿಲ್ಕ್ ಸ್ಯಾರಿ, ಅಂದರೆ ಸೆಮಿ ಮೈಸೂರು ಸಿಲ್ಕ್ ಬರ್ತಲ್ಲ ಆ ಸ್ಯಾರಿ ಇದು. ಸೊ ಖಂಡಿತ ಇದನ್ನ ನಾನು ಸ್ಟಿಚ್ ಮಾಡಿಸ್ಕೊಳ್ಳಬೇಕು ಅಂತ ಡಿಸೈಡ್ ಆಗಿದ್ದೀನಿ. Because ಒಂದು ಸ್ಪೆಷಲ್ ಡೇ, ಅವತ್ತಿನ ದಿನ ನಾನು ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಂತ ಒಂದು ದಿನ ಅಂದ್ಕೊಂಡಿದ್ದೀನಿ. ಸೊ ಆ ದಿನಕ್ಕೆ ಹಾಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋಣ, ಇದು ಪ್ರಮೋಷನ್ದು ಗೈಸ್, ಅದಕ್ಕೂ ಮುಂಚೆ ಹಾಕೊಳ್ಳೇಬೇಕು ನಾನು.
ಇಲ್ಲ, ಒಟ್ಟಿಗೆ ಸ್ಟಿಚ್ ಮಾಡಿಸ್ಬಿಟ್ಟು ಹಾಕ್ಸ್ಕೊಂಬ ಹಾಕೊಬಿಡು. ಇವತ್ತು ಲಾಸ್ಟ್ ಸ್ಟಾಪಲ್ಲಿ ಕೊಟ್ಬಿಡು.
ನೀನು ಏನೋ ಡೇಟ್ ಕೊಟ್ಟಿದೆಯಲ್ಲ ಇಪ್ಪತ್ತು ಅಂತ, ಅದೆಲ್ಲ ಬಂದಮೇಲೆ ರೆಡಿ ಆಗಿಬಿಡೋಣ ಅಂತ
ಅಲ್ಲಿ ತನಕ ಪ್ರಮೋಷನ್ ಮಾಡಲ್ವ ಇದು?
ಅದಕ್ಕೇನೆ ಅಷ್ಟಲ್ಲಿ ಮಾಡಿಬಿಡ್ತೀನಿ. ಅದಾದ್ಮೇಲೆ ಇನ್ನೊಂದ್ಸಲ ಅದ್ರ ಜೊತೆಗೆ ಗ್ರೀನ್ ಬ್ಯಾಂಗಲ್ಲು ಅದೆಲ್ಲ ಹಾಕ್ಕೊಂಡು ನೀಟಾಗಿ ರೆಡಿ ಆಗ್ತೀನಿ.
ಕರೆಕ್ಟು.
ಆಯ್ತಾ?
ಹಾಂ, ಅದೇ.
ಏ ರೆಡಿ ಬಿಡು, ಬಟ್ಟೆಗಳಿದೆ.
ಇವಾಗ ಓಪನ್ ಮಾಡು, ಓಪನ್ ಮಾಡಿ ಇವಾಗ.
ಆ್ಯಂಡ್ ಇದು ಒಂದು ಏನಂತ ಹೇಳಿದ್ರೆ ನಮ್ಮ ಈ ಪುಟಾಣಿಗೆ ಬಂದಿರುವಂಥ ಗಿಫ್ಟ್ ಇದು.
ಈ ಪುಟಾಣಿಗೆ ಬಂದಿದೆ. ಇವಾಗ ಚಳಿ ಬೆಚ್ಕೊಂಡಿರುತ್ತೆ.
ಏ ಅವನು ಅನ್ಕೊಂಡ್ಬಿಡೋದೇನೆ ಅದು ನನಗೆ ಬಂದಿರೋದು ಪಾರ್ಸಲ್ಲು, ಓ ನಂದು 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 ಅಂತ. ಅಪ್ಪು ನಿನಗಲ್ಲ, ಅದು ಬಂದಿರೋದು ಪಾಪುಗೆ ಅಂದರೆ ಅವ್ನು ಕೇಳ್ತಾ ಇಲ್ಲ. ಒಂದಷ್ಟು ರೀಲ್ಸ್ ವೀಡಿಯೋಗಳನ್ನ ನೋಡ್ಬಿಟ್ಟು ಆ ಪೇಜ್ದು ಅಲ್ಲಿ ನೋಡ್ಬಿಟ್ಟು ಅದ್ರೊಳಗಡೆ ಆಟ ಸಾಮಾನು ಇದೆ ಅದನ್ನ ಎತ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾನೆ ಅವನು. ಬಟ್ ನಾನು ಕೊಡಲ್ಲ, ಅದು ನಮ್ಮ ಪುಟಾಣಿಗೆ ಕಳಿಸಿದ್ಮೇಲೆ ಅದು ಎಲ್ಲ ನಮ್ಮ ಪುಟಾಣಿಗೆ ಹೋಗಬೇಕು.
ನಾನು ಬೇಕ,
ಏ ನಿನ್ನ ತಂಗಿ ಪಾಪು ಕೊಡಲ್ವಾ?
ನಾನು ಕೊಡಲ್ಲ.
ತಂಗಿ ಬೇಡವಾ ನಿಂಗೆ?
ಬ್ಯಾಡ, ಹಾಗೆ ಬೇಕು.
ಮತ್ತೆ ತಂಗಿ ಬರ್ತಾ ಇರೋದಕ್ಕೆ ಅದು ಬಂದಿರೋದು ನಿನಗೆ, ಇಲ್ಲಾಂದ್ರೆ ಇದು ಯಾವುದು ಬರ್ತಾನೆ ಇರಲಿಲ್ಲ.
ಹಾಂ ಆಯ್ತು, ನಂದಿದು.
ಆ್ಯಕ್ಚುಲಿ ಇದು ಏನು ಇವತ್ತಿನ ವೀಡಿಯೋ ಅಂತ ಹೇಳಿದ್ರೆ ಏನು ರೀ, ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ಅಂದರೆ. ಸೊ ಈಗ ಏನಂತಾರೆ ಚಿನ್ನಿ,
ಏನು
ಹಾಸ್ಪಿಟಲ್ಗೆ ಮತ್ತು ಪಾಪುಗೆ ಎಲ್ಲ ಏನು ಥಿಂಗ್ಸ್ ಬೇಕು ಎಲ್ಲ ಇದರಲ್ಲಿದೆ.
ಏನೇನು ಥಿಂಗ್ಸ್ ಬೇಕು
ಸೊ ಇದು ಬಂದು ನನಗೆ Complete expectation ಅನ್ನೋ ಪೇಜಿಂದ ಕಳಿಸ್ಕೊಟ್ಟಿರೋದು. ಸೊ ತುಂಬ ನೀಡ್ಫುಲ್ ಆಗುತ್ತೆ ಇದು, ಹಂಡ್ರೆಡ್ ಪರ್ಸೆಂಟ್ ನೀಡು. ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಬ್ರ್ಯಾಂಡ್ ಕೂಡ ತುಂಬ ಚೆನ್ನಾಗಿದೆ. ನಾನು ನನ್ನ ಫ್ರೆಂಡನ್ನ ಕೇಳಿದ್ದೆ,
ನಾವು ಹುಡುಕ್ಬಿಟ್ಟು ತಗೋತೀವಿ ಅಂದರೆ ಒಂದೊಂದು ಒಂದೊಂದು ಕಡೆ ಸಿಗುತ್ತೆ, ಹುಡುಕ್ಬೇಕು ಎಲ್ಲದನ್ನು.
ಒಂದೊಂದು ಕಡೆ ಹುಡುಕ್ಬೇಕು. ಅಪ್ಪು ಪಾಪ ತಡಿತಾರೆ ಇದು. ಅಪ್ಪ ಅಪ್ಪುಗೂ ಅಷ್ಟೇ ಪಾಪ, ಅವರು ಕೊರೋನಾದಲ್ಲೂ ಒಂದೊಂದು ಕಡೆ ಹೋಗಿ ಹುಡಿಕೊಂಡು ತಂದಿದ್ರು. ಬಟ್ ಇದರಲ್ಲಿ ಆ ರೀತಿ ಇಲ್ಲ. ಹೇಳ್ತಾ ಇದ್ದೆ ನಾನು ಅವರಿಗೆ, ಚಿನ್ನಿ ನೀನು ಈ ಪಾಪಗೆ ನೀನು ಏನು ತರಂಗೇ ಇಲ್ಲ, ಎಲ್ಲ ಬಂದ್ಬಿಟ್ಟಿದೆ ಅಂತ. ಸೊ ನನಗೆ ಸೂಪರ್ ಎಕ್ಸೈಟೆಡ್, ಏನೇನು ಇರ್ಬೋದು ಅಂತ. ಅಪ್ಪುಗಿಂತ ಕ್ಯೂರಿಯಾಸಿಟಿ ನನಗೆ ಪ್ರಮೋದ್ಗೆ ಇದೆ.
ನನಗೆ ನನಗೆ
because ಅದೆಲ್ಲ ಏನೋ ಒಂಥರ ಚಂದ. ಇನ್ನೇನು ಡೆಲಿವರಿ ಹತ್ರ ಬರ್ತಾ ಇದೆ, ಸೊ ಆ ಸಮಯದಲ್ಲಿ ಇದು ಬಂದಿದೆ. ಸೊ ತಮ್ಮ ನಮಗಂತೂ ತುಂಬ ಯೂಸ್ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಬೇಕು ಅಂತ ಅಂದರೆ ಇಷ್ಟ ಆದರೆ, ಸೊ ನಾನು ಅವ್ರ ಪೇಜ್ನ ಲಿಂಕ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಕ್ಲಿಕ್ ಮಾಡಿ ನೀವು ಬೈನ ಮಾಡ್ಬೋದು. ನಾನು ಪ್ರಮೋಷನ್ನ ನನ್ನ ಇನ್ಸ್ಟಾಗ್ರಾಮಲ್ಲಿ ಮಾಡಿದಾಗ ನಾನು ಅಲ್ಲೂ ಅವ್ರ ಪೇಜ್ನ ಟ್ಯಾಗ್ ಮಾಡಿರ್ತೀನಿ. ಸೊ ಎಲ್ಲರೂ ಹೋಗಿ ಮಾ ಬೈ ಮಾಡ್ಬೋದು. ಸೊ ಇಲ್ಲೂ ಟ್ಯಾಗ್ ಮಾಡಿರ್ತೀನಿ, ಬೈ ಮಾಡ್ಬೋದು. ಅದೇ ಪ್ರಮೋದ್ ಕೈಲಿ ಓಪನ್ ಮಾಡಿಸೋಣ, because ಇದು ಅವರು ಎತ್ಕೊಂಡು ಬರೋ ಥರ ಒಂದು ವೀಡಿಯೋ ಬೇಕು ನನಗೆ. ಅದಕ್ಕೋಸ್ಕರ ಅಪ್ಪು ನೀನು ಏನೂ ಮುಟ್ಟಬೇಡ, ನೀನೇ ಓಪನ್ ಮಾಡಿಬಿಡು, ಆಮೇಲೆ ತೋರಿಸ್ತೀನಿ. ಎಸ್ ಗೈಸ್, ಪ್ರಮೋದ್ ಅವ್ರು ನೀಟಾಗಿ ಅನ್ಬಾಕ್ಸಿಂಗ್ ಮಾಡಿದಾರೆ. ಸದ್ಯ ಹಿಂಗೆ ಇಟ್ಕೊಂಡ್ ಬರ್ಬೋದು ಈಗ. ಅಪ್ಪ ಹಿಂಗೆ ಹೇಳಿ, ಹ್ಞೂ ಓಪನ್ ಮಾಡೋಣ.
ಹಾಂ, ಪಾಪಂಗೆ, ಆ ಪಾಪಗೆ
ಯಾರಿಗೆ ಇದು? ಹಾಂ ಪಪ್ಪ ಪಪ್ಪ ಅಂತ ಇದೆಯಾ ಮತ್ತೆ? ಹೋಗಿ ಹಿಂದೆ ನೀನು ಜಾಸ್ತಿ ವೀಡಿಯೋ ಬರ್ಬಿಡ, ದಯವಿಟ್ಟು ಅಪ್ಪು,
ಅಪ್ಪಿ. ನಾ ದಯವಿಟ್ಟು ಆಟ ಸಾಮಾನು ಐತಿ ಇದು
ದಯವಿಟ್ಟು ಆಟ ಸಾಮಾನು ಇಲ್ಲದೆ ಇರಲಪ್ಪ ದೇವ್ರೆ.
ಇರಬೇಕು ದೇವ್ರೇ.
ವಾವ್ ನೈಸ್ ಗೈಸ್, ನೋಡಿ ಗೈಸ್ ಪಾಪು ಬಟ್ಟೆ.
ಏ ಕ್ಯೂಟ್ ಬಟ್ಟೆ, ಕ್ಯೂಟ್ ಬಟ್ಟೆ.
ಕ್ಯೂಟ್. ಹೊಸದು ಹಾಕ್ಬಾರ್ದು, ವಾಶ್ ಮಾಡಿ ಇಟ್ಕೋಬೇಕಲ್ಲ ಪಮ್ಮಿ.
ಹ್ಞೂ
ನಮ್ಮ ಮಮ್ಮಿ ಬಂದಮೇಲೆ ನಮ್ಮ ಮಮ್ಮಿ ಕೈಲಿ ಇದೆಲ್ಲ ವಾಶ್ ಮಾಡಿ ಇಡಿಸ್ತೀನಿ. ವಾವ್,
ಇಷ್ಟು ಚಿಕ್ಕದಿರುತ್ತ ಪಾಪ.
ಇಷ್ಟೇ ಅಪ್ಪ ಬರೋದು ಪಾಪು, ಇನ್ನೂ ಚಿಕ್ಕ ಬರುತ್ತೆ.
ಇನ್ನೂ ಚಿಕ್ಕದಿರೋದು ಇದಕ್ಕಿಂತ.
ಇದೇ ದೊಡ್ಡದು ಪಾಪುಗೆ ಕೊಡು. ನಮ್ಮ ಮಮ್ಮಿ ಬಂದಮೇಲೆ ಎಲ್ಲ ವಾಶ್ ಮಾಡಿಸಿ ಎತ್ತಿಡ್ತೀನಿ ಇರು.
ನನ್ನ ಆಟ ಸಾಮಾನು ಅದಕ್ಕೆ
ಇನ್ನೊಂದು ಪ್ಯಾಂಪರ್ಸ್ ಕೊಟ್ಟಿದ್ದಾರೆ,
ಪ್ಯಾಂಪರ್ಸ್
ಗೀಸ್. ಅಪ್ಪಗೂ ನಾವು ಗೀಸ್ ಆ ಥರದ್ದೆಲ್ಲ ಯೂಸ್ ಮಾಡಿಲ್ಲ. ನಮ್ಮ ಥಿಂಗ್ಸ್ಗಳು ಏನಿದೆ? ಶಾಲ್ ಅನ್ಸೋದಲ್ಲ,
ಟವಲ್
ಇಲ್ಲ ಟವಲ್. ಇವು ಎಲ್ಲ ತೆಗಿಯೋಕ್ಕಾಗಲ್ಲ ಚಿನ್ನಿ, ಆಮೇಲೆ ನೀನು ತಕ್ಕೊಟ್ಬಿಡು, ಆಮೇಲೆ ಮಾಡಿ. ಎಸ್ ಗೈಸ್, ಅನ್ಬಾಕ್ಸಿಂಗ್ ಮಾಡಿದೆ. ಇದು ಒಂದು ಪಾಪು ಸೂಸು ಮಾಡಿದ್ರು ಬೆಡ್ ಇಳಿಬಾರ್ದಲ್ಲ, ಸೊ ಆ ಥರದ್ದೊಂದು ಕೊಟ್ಟಿದ್ದಾರೆ. ಆಮೇಲೆ ಇದು ತೋರಿಸಿದ್ನಲ್ಲ ಟವಲ್ಲು, ಇವಾಗ ಇದೇ ಟ್ರೆಂಡ್ ಆಗಿದೆ ಅಲ್ಲಪ್ಪಮ್ಮಿ, ಇನ್ಸ್ಟಾಗ್ರಾಮಲ್ಲಿ ಬಹಳ ಟ್ರೆಂಡು. ನೋಡಿದೆ ಮೇ ಬಿ ಪಾಪುಗೆ ಆಗಲ್ಲ, ತುಂಬ ಸ್ವಲ್ಪ ದೊಡ್ಡದೇ ಇದೆ ಇದು. ಆ್ಯಂಡ್ ಒಂದು ನೈಟಿ ಕೊಟ್ಟಿದ್ದಾರೆ,
ನಿನಗೆ
ಮೆಟರ್ನಿಟಿ ನೈಟಿ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಉಯ್ಯಾಲೆ, ಪಾಪುಗೆ ಹ್ಯಾಂಗಿಂಗ್ ಮಾಡೋಕ್ಕೆ ಉಯ್ಯಾಲೆ. ಇದು ಓಪನ್ ಮಾಡಿದ್ಮೇಲೆ ಕ್ಲೀನಾಗಿ ಓಪನ್ ಆಗುತ್ತೆ. ಸೊ ಈಗ ನಾನು ಓಪನ್ ಮಾಡೋಂಗಿಲ್ಲ. ಸೊ ಫಸ್ಟ್ ನಿಮಗೆ ತೋರಿಸೋಣ, ಹೆಂಗಿದ್ರು ಅನ್ಬಾಕ್ಸಿಂಗ್ ಮಾಡಿದ್ದೀನಲ್ಲ, ವೀಡಿಯೋನೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡಿದ್ದು. ಇದು ಕಾರ್ಗೂ ಹಾಕ್ಕೋಬೋದು, ಕಾರ್ಗೂ ಹ್ಯಾಂಗ್ ಮಾಡ್ಕೊಬೋದು. ಇದು ಪಾಪ ಮಲಗಿಸ್ಬಿಟ್ಟು ಇಡೋಕ್ಕೆ ಅಂದ್ಬಿಟ್ಟು ಇದೊಂದು ಸೊಳ್ಳೆ ಪರ್ದ, ಅದ್ರ ಜೊತೆಗೆ ಒಂದು ದಿಮ್ ಥರ ಎಲ್ಲ ಇರುತ್ತೆ ಇದು. ನಾನು ಅವತ್ತೊಂದು ವೀಡಿಯೋ ಮಾಡಿ ಓಪನ್ ಮಾಡಿರ್ತೀನಲ್ಲ, ಅವಾಗೆಲ್ಲನೂ ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊಂಡು.
ಅಮ್ಮ ಪಾಪುಗೆ
ಸರಿ ಗೈಸ್, ಇದೇನು ಗೊತ್ತಾ, ಇದು ನೋಡ್ತಾ ಇದ್ರೆ ಅಯ್ಯೋ ಯಾವಾಗ ಬರುತ್ತಪ್ಪ ಪಾಪು ಅಂತ ಅನ್ನಿಸ್ತಾ ಇದೆ. ಹಿಂಗೆ ಇಟ್ಕೊಂಡು ಬರ್ತೀರಲ್ಲ, ಆ ವೀಡಿಯೋ ಮಾಡ್ತೀರಲ್ಲ, ಚೆನ್ನಾಗಿರುತ್ತೆ ಅದು. ನೆನೆಸ್ಕೊತಾ ಇದ್ದೀನಿ ನಾನು, ನೋಡೋಣ.
ನಾನು ನೆನ್ಸ್ಕೊತಾ ಇದ್ದೀನಿ.
ಆ್ಯಂಡ್ ಇದೊಂದು ಕಟ್ಟಿದ್ದಾರೆ, ಇದರೊಳಗಡೆ ಥಿಂಗ್ಸ್ ಇದೆ, ಪಾಪು ಥಿಂಗ್ಸ್.
ನಂದು ಹಂಗಿರೋದು ಆಟ ಆಟ
ಇಂದಾಗತ್ತೆ.
ಎರಡು ಕಡೆನೂ ಓಪನ್ ಮಾಡ್ಬೋದು ಇದು.
ಸಾಮಾನು
ಹೌದಾ, ಓಕೆ. ಸೊ ಇದು ನಮ್ಮದು ಪರ್ಸ್ನಲ್ ಥಿಂಗ್. ಇದು ಅಷ್ಟೇ. ಇದು ಯಾರಿಗೆ ಟವಲ್, ನನಗೆ ಯಾರಿಗೆ?
ನನಗೆ ನನಗೆ
ಗೊತ್ತಿಲ್ಲ, ನಿಂಗಿರ್ಬೇಕು.
ಫುಲ್ ಅನ್ಬಾಕ್ಸಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ ನಾವು. ಆ್ಯಂಡ್ ಇದೊಂದು ಪುಟಾಣಿ. Wow, super.
ಬ್ಲೂನೇ ಕಳಿಸ್ಬಿಟ್ಟವ್ರೆ.
ಹಾಂ, ಬ್ಲೂ ಕಳಿಸ್ಬಿಟ್ಟವ್ರೆ ಅಂತಾನೆ ಗುರು, ಶಾಕಿಂಗ್ ನನಗೆ.
ಬ್ಲೂ.
ಬ್ಲೂನೇ ಬಂದಿದೆ. ಎಲ್ಲಿ ಚಿನ್ನಿ?
ಹ್ಞೂ.
ಏನು ಬ್ಲೂ ಬ್ಲೂನೇ ಬಂದಿದೆ? ಪಿಂಕ್ ಅವ್ರು ಬರ್ಬೇಕಿತ್ತಲ್ವ? ಪಾಸಿಟಿವ್ ನನಗೂ. ಏನು ಬ್ಲೂ ಬ್ಲೂ ಗೈಸ್ ಇದು?
ಓ, ಇಲ್ಲಿ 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 ಪಿಂಕು.
ಓ, ಇದೊಂದು ಪಿಂಕ್ ಬಂದಿದೆ. ನಂದು ನಮ್ಮ ಮಮ್ಮಿ ಖುಷಿ ಪಡ್ತಾರೆ ಈ ವಿಡಿಯೋ ನೋಡಿದ್ರೆ ನಾಳೆ ಪಕ್ಕ ನಮ್ಮ ಮಮ್ಮಿಗೆ ಖುಷಿ ಆಗುತ್ತೆ.
ನನಗೆ
ಹೊಡ್ದಾಕ್ಬಿಡ್ತೀನಿ ಅಪ್ಪು. ನಾನು ಹೇಳಿ ನಿನ್ಗೆ ಸಾಕಷ್ಟು ತಂದಿಟ್ಟು ಸುರ್ದಾಕ್ಬಿಟ್ಟಿದ್ವಿ, ನಾಲ್ಕು ವರ್ಷದಿಂದ ಸಾಕಾಗ್ಬಿಟ್ಟೈತೆ ನಮಗೆ.
ನನಗೆ ಅದು ನನಗೂ ಸಾಕಾಗೈತೆ, ನಿಮಗೂ ಸಾಕಾಗೈತೆ.
ಇದು ಪಾಪುದು ಬಟ್ಟೆಗಳು, ವೆರಿ ಕ್ಯೂಟ್.
Very cute.
ಆರಿದೆ ಮಮ್ಮಿ, ನೀನು ಏನೂ ತರಂಗಿಲ್ಲ ಮಮ್ಮಿ, ಟೆನ್ಷನ್ ತಗೋಬೇಡ ಮಮ್ಮಿ ನೀನು. ಅಪ್ಪು ಹುಡ್ತಾ ಓಡ್ಬಿಡಿದೆ ಅಲ್ವಾ ನೀನು ತರೋಕ್ಕೆ. ಮೇನ್ ಇಂಪಾರ್ಟೆಂಟ್ ಇದು ಬೇಕಿತ್ತು, ವೆಟ್ ವೈಪ್ಸ್.
ಅವ್ರಿಗೆ ಬೇರೆದ್ ಕೊಟ್ಟವ್ರೆ.
ಸೋಪ್ ಸಿಬಾಮೆಡ್.
ನಿಮ್ಮ ಫ್ರೆಂಡ್ ಇದೇ ಯೂಸ್ ಮಾಡ್ದಾ? ಕೊಟ್ಬಿಡ್ರಿ ಯೂಸ್ ಮಾಡಿದ್ರೆ. ಆ್ಯಂಡ್ ಪಾಪುಗೆ ಕರ್ಚೀಫ್, ಹಾಲು ಕುಡ್ಸೋದ್ಮೇಲೆ ಹೆಂಗೋ ಸೀಟಾಗಿ ಬೇಕಿತ್ತು, ಅದನ್ನು ಅವರೇ ಕಳಿಸ್ಬಿಟ್ಟಿದ್ದಾರೆ.
ನಂದು ಆಟ
ವಾವ್, ಪಾಪು ಟೋಪಿ.
ಇದು ತರ್ಸ್.
ಇದು ಪಿಂಕ್ ಬಂದಿದೆ ಅಪ್ಪು, ಗರ್ಲ್ ಬೇಬಿ ಹಂಗಾರೆ.
ಹ್ಮ್ ಹ್ಮ್
ಇನ್ನೊಂದು.
ನನಗೆ ಇದು.
ಅಯ್ಯೋ, ಇವಾಗ ಪಾಪು ಕೂದಲೇ ಇರಲ್ಲ, ಇದೆ ಕಳ್ಸವ್ರೆ. ಆ್ಯಂಡ್ ಇದು ಬ್ರ್ಯಾಂಡೆಡ್ ಗೈಸ್, ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ ಚಿನಿ, ಹಿಂಗೆ ಹಿಂಗೆ ಇಟ್ಕೊತೀನಿ ಒಂದು ಫೋನ್. ಅಯ್ಯೋ, ವಿಡಿಯೋ ಮಾಡಬೇಕು ಅಪ್ಪು, ಯಾಕೋ ಇಷ್ಟು ತೊಂದರೆ ಕೊಡ್ತೀಯಾ?
ನನಗೆ ಅದು.
ಇದೊಂದು ಬ್ಯಾಗ್.
ಆಮೇಲೆ ನೈಲ್ ಕಟ್ಟರ್ ಐತೆ ಅದಲ್ಲಿ, ಅದು ನೈಟ್ ಕಟ್ಟರ್ ಐತೆ.
ಸದ್ಯ ಗೈಸ್, ಒಂದು ಆಟ ಸಾಮಾನು ಕಳಿಸಿಲ್ಲ, ಖುಷಿ ಆಯಿತು.
ನೋಡಿ ಅಲ್ಲಿ ನೋಡಿ.
ಚಿನ್ನಿ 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 ಚಿನ್ನಿ. ಅದೇ ಇದು ಹೇಳಿದ್ನಲ್ಲ ಹಾಸ್ಪಿಟಲ್ ಕಿಟ್ ಬರುತ್ತೆ ಅಂತ, ಇಲ್ಲಿ ನೋಡಿ ಬಂತು.
ಗೊತ್ತಾ?
ಎಷ್ಟೊಂದು ಕಳ್ಸೋರು ನೋಡಿ.
ನಾನು ಹಳೆದೆಲ್ಲ ಒಗ್ದಿ ಕಂಫರ್ಟ್ ಹಾಕಿ ಮಡಗಿನಿ.
ಮಮ್ಮಿ, ಇದು ಇದು ವಾಶ್ ಮಾಡಿಕೊಡ್ಬೇಕು ನೀವು ನೀಟಾಗಿ, ಇದನ್ನೆಲ್ಲ ವಾಶ್ ಮಾಡಿ.
ಆಮೇಲೆ ಇದೊಂದು,
ಹಳೆ ಬಿಚ್ಚ ಫಸ್ಟ್.
ಆಮೇಲೆ ಇಲ್ಲಿ
ಆಮೇಲೆ ಇದೊಂದು.
ಮಗಿಗೆ ಮೇಕಪ್ ಇದು ರೆಡಿ ಮಾಡೋದು.
ಹ್ಞೂ ಆಮೇಲೆ ಇದೊಂದು ಬ್ಯಾಗು ಇದ್ರೊಳಗಡೆ ಇಟ್ಕೊಳ್ಳೋಕ್ಕೆ. ಆಮೇಲೆ ಇಲ್ಲಿ
ನಿನ್ಗೊಂದು ನಿಮ್ಮ ಅಣ್ಣ ಕಳಿಸ್ತಾ?
ಏನಾ?
ಒಂಥರ ಉದ್ದು ಕತೆ ಮಗ ಮನ್ಸ್ಬಿಟ್ರೆ ಕೈಯಲ್ಲಿ ತೊಟ್ಟೆ ತರ ಅದೇ.
ಹಾಂ ಹಾಂ ಕಳಿಸಿದ್ರು ಕಳಿಸಿದ್ರು, ಹೌದು ಹೌದು ನೋಡಿದೆ. ಇದು ಜೋಕಾಲಿ ಮಮ್ಮಿ, ಜೋಕಾಲಿ. ಇದು ಓಪನ್ ಮಾಡೋಂಗಿಲ್ಲ, ಅದು ವೀಡಿಯೋ ಮಾಡಬೇಕಲ್ಲ, ಹಾಗೆ ಯೂಟ್ಯೂಬಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತೆಗ್ದಿದ್ದೀನಿ. ಇದು ಫುಲ್ ಓಪನ್ ಆಗುತ್ತೆ, ಕಾರ್ಗಾರು ಹಾಕೋಬೋದು ಅಥವಾ ಮನೇಲಿ ಕಿಟಕಿಗಾರು ಹಾಕೋಬೋದು. ಆಮೇಲೆ ಇದು ಕರ್ಚೀಫ್ಗಳು ಸಾಫ್ಟಾಗಿದೆ, ಎಲ್ಲ ಸಾಫ್ಟಾಗಿದೆ,
ಪಿಂಕ್.
ಮಗಿಗೆ ಏನೇನ್ ಬೇಕು ಎಲ್ಲ.
ಎಲ್ಲ ಕಂಪ್ಲೀಟಾಗಿ ಎಲ್ಲ ಇದೆ. ಪ್ಯಾಂಪರ್ಸ್ ತವಿಂದ ಆಮೇಲೆ ನಮಗೆ ಎಲ್ಲ ಸೋಪು, ನೈಟಿ.
ಪಾಪುರಿ ಬಂದಿಲ್ಲ ಇನ್ನುವೆ, ಬೇಗ ಕೊಟ್ಬಿಟ್ರ. ಆ?
ಏ ಹೇಳಿ ಅಂತ ಏನು ಇಲ್ಲಿ ಟವಲ್ಲ
ಪಾಪುಗೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ವಾಲಿಟಿ ಮಾತ್ರ ಸೂಪರ್. ಇಲ್ಲ ಹಾಂ, ಇಲ್ಲ ನೋಡಿ,
ಸ್ವೆಟ್ರ್ ಇದು. ಸ್ವೆಟ್ರು. ಹ್ಮ್.
ಇದು ಶೀಟು.
ಹ್ಮ್. ಹುಚ್ಚವಿದಾಗ ಅದೇ ಬೇಕಾಗಿರೋದು ಮೇಲೆ.
ಹ್ಞೂ, ಇದು ನಮ್ಮದು ಇನ್ನರು ಇದು. ಆಮೇಲೆ ಇದು ಸೊಳ್ಳೆ ಪರ್ದೆ, ವಿತ್ ಸೊಳ್ಳೆ ಪರ್ದೆ ಬರುತ್ತೆ ಇದಕ್ಕೆ, ಪಾಪ ಮಲಗಿಸೋದು.
ಜೋಲಿ ತರ ಮೇಲೆ ತಗದು.
ಅಲ್ಲ ಮಮ್ಮಿ, ಬೆಡ್ ಮೇಲೆ ಇಡೋದು,
ಬೆಡ್ ಮೇಕೆಯ.
ಬೆಡ್ ಮೇಲೆ ಹಿಂಗೆ ಇಡೋದು, ಹಾಸೋದು. ಇದ್ರ ಮೇಲೆ ಸೊಳ್ಳೆ ಪರ್ದೆ ಬರುತ್ತೆ.
ಉಂಡೆ ತರ ಇರ್ತದೆ ನೋಡ್ಬೇಕಾರದು.
ಉಂಡ ಥರ ಇದೆಯಾ ರೀ?
ಯೂಟ್ಯೂಬ್ ಅಲ್ಲಿ ನೋಡಿದೆ, ತರ ಬರ್ತದೆ.
ಬೋಟ್ ಥರ ಬರುತ್ತೆ.
ಎಸ್ ಗೈಸ್, ನಮ್ಮ ಮಮ್ಮಿಗೆ ವಿಡಿಯೋ ಕಾಲಲ್ಲಿ ತೋರಿಸ್ದೆ. ಓ ಎಲ್ಲ ಬಂದ್ಬಿಟ್ಟೈತೆ ಇವಾಗ, ಎಲ್ಲ ರೆಡಿ ಮಾಡಿ ಇಟ್ಕೊಬಿಡು ಇವಾಗಲೇ ಅಂತಿದ್ರು. ನಮ್ಮ ಮಮ್ಮಿಗೂ ನಂಬಿಕೆ ಇಲ್ಲ ನನ್ನ ಮೇಲೆ. ಸೊ ಅವರು ಆಲ್ರೆಡಿ ಅಪ್ಪುದು ಬಟ್ಟೆಗಳಿತ್ತಲ್ಲ ಚಿಕ್ಕ ಚಿಕ್ಕದು, ಆವಾಗಲೇ ಎತ್ತಿಟ್ಟಿದ್ರು ಎರಡನೇ ಪಾಪುಗಾಗುತ್ತೆ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ವಾಶ್ ಮಾಡಿ ಕಂಫರ್ಟ್ ಹಾಕಿ ಎತ್ತಿಟ್ಟಿದ್ದೀನಿ, ಏನೂ ರೆಡಿ ಮಾಡ್ಕೊಳ್ಳೋಂಗಿಲ್ಲ, ನೀನು ಇದನ್ನೆಲ್ಲ ಎತ್ತಿಟ್ಟಿರು ಅಂದರು. ಸೊ ಬಂದಾಗನ್ನ ಸ್ವಲ್ಪ ವಾಶ್ ಮಾಡಿಸ್ಬಿಟ್ಟು ಸಾಫ್ಟ್ ಟಚ್ನ ಅಂದರೆ ಕಂಫರ್ಟ್ನ ಹಾಕ್ಬಿಡಬೇಕು. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ ಸಾಕು. ಒಂದು ಚೆನ್ನಾಗಿದೆ ಎಲ್ಲ, ಇಷ್ಟ ಆಯಿತು ನನಗೇನೋ ಒಂಥರ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ನೋಡೋಣ. ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.